ಎಲ್ರಿಗೂ ನಮಸ್ತೆ, ಎಲ್ರಿಗೂ Vibes ಕನ್ನಡಿಗ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಹುಡುಗ ಶರತ್. ಇವತ್ತಿನ ಈ ವಿಡಿಯೋದಲ್ಲಿ ನೀವು Dharmasthala ದಲ್ಲಿ ಒಂದು ಕ್ಯೂ ಕಾಂಪ್ಲೆಕ್ಸ್ ಓಪನ್ ಆಗಿದೆ, ಅದರ ಬಗ್ಗೆ ಒಂದು ಸಣ್ಣ ವಿಡಿಯೋ. ಸಪೋಸ್ ವಿಡಿಯೋ ಇಷ್ಟ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ಒಂದು ಎಲ್ಲರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಬನ್ನಿ ಶುರು ಮಾಡುವ. ಎಲ್ರಿಗೂ ನಮಸ್ತೆ, ಎಲ್ರಿಗೂ Dharmasthala ಕ್ಕೆ ಸ್ವಾಗತ. ಇವತ್ತು ಡೇಟ್ ಬಂದುಬಿಟ್ಟು ಏಳು ಜನವರಿ ಎರಡು ಸಾವಿರದ ಇಪ್ಪತ್ತೈದು. ಬನ್ನಿ, ಇವತ್ತು ಒಂದು Dharmasthala ದಲ್ಲಿ ಒಂದು ಕ್ಯೂ ಕಾಂಪ್ಲೆಕ್ಸ್ ಓಪನ್ ಆಗಿದೆ. ಸೊ ಅದೇ ಹೇಗಿದೆ ಅಂತ ಒಂದು ನೋಡ್ಕೊಂಡು ಬರುವ. ಭಕ್ತಾದಿಗಳಿಗೆ ಒಂದು ಖುಷಿಯಾದ ವಿಚಾರ ಅಂತಲೇ ಹೇಳ್ಬೋದು. ಇದರಿಂದ ನೀವೊಂದು ದೇವರ ದರ್ಶನ ಕೂಡ ಒಂದು ಬೇಗ ಮಾಡ್ಬೋದಾಗಿದೆ. ಮೊದಲೆಲ್ಲ ಸ್ವಲ್ಪ ಲೇಟ್ ಆಗ್ತಿತ್ತು, ಇವಾಗ ಇನ್ನೂ ಒಂದು ವೇಗವಾಗಿ ನೀವು ದರ್ಶನವನ್ನು ಮಾಡ್ಬೋದಾಗಿದೆ. ಇದೇ ಒಂದು ಹೊಸದಾಗಿ ಒಂದು ಕಟ್ಟಿರುವಂಥ ಒಂದು ಕ್ಯೂ ಕಾಂಪ್ಲೆಕ್ಸ್ ಶ್ರೀ ಸಾನ್ನಿಧ್ಯ ಅನ್ನೋದು ಇದರ ಒಂದು ಹೆಸರು. ಸುಮಾರು ಎರಡು ಲಕ್ಷದ ಎಪ್ಪತ್ತೈದು ಸಾವಿರ ಒಂದು ಸ್ಕ್ವೇರ್ ಫೀಟಲ್ಲಿ ಕಟ್ಟಿರುವಂಥ ಒಂದು ಇದು ಕಾಂಪ್ಲೆಕ್ಸ್ ಇದಾಗಿದೆ. ಫುಲ್ಲಿ ಒಂದು ಟೆಕ್ನಾಲಜಿಯನ್ನು ಒಂದು ಯೂಸ್ ಮಾಡಿಕೊಂಡು ಈ ಒಂದು ಕಾಂಪ್ಲೆಕ್ಸ್ನ ಒಳಗಡೆ ಒಂದು ಸಿಸ್ಟಮ್ನ ಅಳವಡಿಸಿದ್ದಾರೆ ಅಂತಲೇ ಹೇಳ್ಬೋದು. ಇವತ್ತು ಸರಿಸುಮಾರು ಒಂದು ಎರಡು ಗಂಟೆಗೆ ನಮ್ಮ ಭಾರತದ ಒಂದು ಉಪರಾಷ್ಟ್ರಪತಿ ಇದನ್ನು ಒಂದು ಉದ್ಘಾಟನೆ ಮಾಡಿದ್ದಾರೆ. ಸೊ ಒಳಗಡೆ ಒಂದು ನೋಡಿ ಬರುವ, ನೀವು ಎಂಟ್ರೆನ್ಸಲ್ಲಿ ನಿಮಗೆ ಈ ಥರ ಒಂದು ನೋಡ್ಲಿಕ್ಕೆ ಸಿಗ್ತದೆ ಶ್ರೀ ಸಾನ್ನಿಧ್ಯ. ಸೊ ತುಂಬಾ ಒಂದು ಚೆನ್ನಾಗಿ ಒಂದು ಮೂಡಿ ಬಂದಿದೆ ಅಂತಲೇ ಹೇಳ್ಬೋದು. ಎಂಟ್ರಿ ಆದ ಕೂಡಲೇ ನಿಮಗೊಂದು ಬ್ಯಾಕ್ ಎಂಡಲ್ಲಿ ಈ ಥರ ಒಂದು ಇಮೇಜ್ ನೋಡ್ಲಿಕ್ಕೆ ಖುಷಿ ಆಗ್ತದೆ. ನೋಡಿ, ಇವಾಗ ಬಂದವರೆಲ್ಲ ಒಂದು ಫೋಟೋ ತೆಕ್ಕೊಳ್ತಿದ್ದಾರೆ. ಜೊತೆಗೆ ಇದರ ಒಂದು ಪಕ್ಕದಲ್ಲೇ ಒಂದು Dharmasthala ದ ದೇವಸ್ಥಾನ ಆಸುಪಾಸಿನ ಒಂದು ಬ್ಲೂ ಪ್ರಿಂಟನ್ನು ನೀವು ಇಲ್ಲಿ ನೋಡ್ಬೋದಾಗಿದೆ. ಇದನ್ನು ಒಂದು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ ಆ ಕಲಾವಿದರಿಗೆ ಒಂದು ತುಂಬು ಹೃದಯದ ಒಂದು ಧನ್ಯವಾದ ಹೇಳೇ ಹೇಳಬೇಕು. ಅವರ ಕಲೆಗೆ ಒಂದು ಬೆಲೆ ಕಟ್ಟಲಿಕ್ಕೆ ಆಗೋದಿಲ್ಲ ಅಂತಲೇ ಹೇಳ್ಬೋದು. ಅಷ್ಟು ಒಂದು ಸುಂದರವಾಗಿ ನಿಮಗೆ ಇದೊಂದು ನೋಡ್ಲಿಕ್ಕೆ ಸಿಗ್ತದೆ. ಯಾವ ಥರ ನಿಮಗೆ ಒಂದು Dharmasthala ಒಂದು ದೇವಸ್ಥಾನ ನೋಡ್ಲಿಕ್ಕೆ ಸಿಗ್ತದೆ, ನೀವು ಇದರಲ್ಲಿ ಶಾರ್ಟಾಗಿ ಒಂದು ನೋಡ್ಬೋದು. ಇಲ್ಲೂ ಕೂಡ ನೀವೊಂದು ಇಮೇಜನ್ನು ಒಂದು ನೋಡ್ಬೋದಾಗಿದೆ. ಬಾಹುಬಲಿಯ ಒಂದು ವಿಗ್ರಹ ಕೂಡ ಒಂದು ಮಾಡಿರುವಂಥದ್ದನ್ನು ಇಲ್ಲಿ ನೋಡ್ಬೋದು. ಬನ್ನಿ, ಇದರಲ್ಲಿ ಈ ಕ್ಯೂ ಕಾಂಪ್ಲೆಕ್ಸಲ್ಲಿ ಸುಮಾರು ಒಂದು ಹದಿನಾರು ರೆಸ್ಟ್ ರೂಮ್ಗಳಿದ್ದಾವೆ. ಅಂದರೆ ಹದಿನಾರು ಅಂದರೆ ಒಂದು ರೂಮಲ್ಲಿ ಸರಿಸುಮಾರು ಒಂದು ಏಳ್ನೂರಿಂದ ಎಂಟುನೂರು ಜನ ಒಂದು ಕೂತ್ಕೊಳ್ಬೋದಾಗಿದೆ. ಅಂದರೆ ಟೋಟಲಿ ಒಂದು ಇಪ್ಪತ್ತು ಸಾವಿರ ಹತ್ತರಷ್ಟು ಒಂದು ಜನವನ್ನು ಇಲ್ಲಿ ಕೂತ್ಕೊಳ್ಬೋದಾಗಿದೆ. ಇಷ್ಟು ದಿನ ಒಂದು ನಿಂತ್ಕೊಳ್ಬೇಕಾಗಿತ್ತು, ಇವಾಗ ಇಲ್ಲಿ ಕೂತ್ಕೊಳ್ಬೋದಾಗಿದೆ. ಎಲ್ಲ ರೂಮಲ್ಲಿ ಒಂದು ಹದಿನಾರು ರೂಮಲ್ಲಿ ಕೂಡ ಈ ಥರದ ಒಂದು ವ್ಯವಸ್ಥೆ ಮಾಡಲಾಗಿದೆ ಅಂತಲೇ ಹೇಳ್ಬೋದು.
ಪ್ರತಿ ಒಂದು ರೂಮಿನಲ್ಲಿ ಇದೇ ಥರ ಒಂದು ಫ್ಯಾನ್ ಅಥವಾ ಟಿ ವಿಯ ಒಂದು ವ್ಯವಸ್ಥೆ ಮಾಡಲಾಗಿದೆ. ಈ ಟಿ ವಿಯಲ್ಲಿ ನೀವು ಒಂದು ಸರಿಸುಮಾರು ಒಂದು ಯಾವ ಒಂದು ಟೈಮಲ್ಲಿ ಒಂದು ದೇವರ ದರ್ಶನವನ್ನು ಪಡಿತೀರಾ ಅನ್ನೋ ಒಂದು ಮಾಹಿತಿ ಕೂಡ ನಿಮಗೆ ಲಭ್ಯವಾಗಿದೆ ಅಂತಲೇ ಹೇಳ್ಬೋದು. ಅದಲ್ಲದೆ ಇಲ್ಲಿ ಒಂದು ಎ ಐ ಕ್ಯಾಮರಾನ ಯೂಸ್ ಮಾಡಿದ್ದಾರೆ. ನೀವು ಎಂಟ್ರಿ ಆದ ಕೂಡಲೇ ಆ ಒಂದು ಕ್ಯಾಮ್ರಾದಲ್ಲಿ ಒಂದು ಕ್ಯಾಪ್ಚರ್ ಆಗ್ತೀರ ಅಂತಲೇ ಹೇಳ್ಬೋದು. ಆ ಕ್ಯಾಮ್ರಾದಲ್ಲಿ ಒಂದು ಎಷ್ಟು ಜನ ಒಂದು ಎಂಟ್ರ್ ಆಗಿದ್ದಾರೆ ಅನ್ನೋ ಒಂದು ಮಾಹಿತಿ ಕೂಡ ಒಂದು ಸಿಗ್ತದೆ ಅಂತಲೇ ಹೇಳ್ಬೋದು. ಅದಲ್ಲದೆ ಈ ಒಂದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಮೂಲಕ ಆ ಕ್ಯಾಮ್ರಾ ಹೇಗೆ ವರ್ಕ್ ಆಗ್ತದೆ ಅಂದರೆ, ಒಂದು ಈಗ ಒಂದು ಯಾರಿದಾರು ಒಂದು ಫೋಟೋ ಕ್ಯಾಪ್ಚರ್ ಆದರೆ ಅವರು ಒಂದು ಯಾವ ರೂಮಲ್ಲಿ ಇದ್ದಾರೆ ಅನ್ನುವ ಒಂದು ಮಾಹಿತಿ ಕೂಡ ಇಲ್ಲಿ ಒಂದು ಸಿಗ್ತದೆ ಅಂತಲೇ ಹೇಳ್ಬೋದು. ತುಂಬಾ ಒಂದು ಅಡ್ವಾನ್ಸ್ಡ್ ಆಗಿರೋ ಒಂದು ಟೆಕ್ನಾಲಜಿ ಅನ್ನು ಇಲ್ಲಿ ಯೂಸ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ನೋಡ್ಬೋದು ನೀವು ಕೂತ್ಕೊಳ್ಳೋ ಚೇರು ಎಷ್ಟು ಕ್ಲೀನ್ ಇದೆ. ಸೊ ಪ್ರತಿಯೊಂದು ರೂಮಲ್ಲಿ ನಿಮಗೆ ಒಂದು ಈ ಥರದ ಒಂದು ವ್ಯವಸ್ಥೆ ಮಾಡಲಾಗಿದೆ ಅಂತಲೇ ಹೇಳ್ಬೋದು. ಪ್ರತಿ ರೂಮಲ್ಲಿ ನಿಮಗೆ ಒಂದು ವಾಶ್ರೂಮ್ ವ್ಯವಸ್ಥೆ ಮಾಡಲಾಗಿದೆ. ಅದಲ್ಲದೆ ಒಂದು ಸ್ಪೆಷಲ್ ಆಗಿ ಒಂದು ಬೇಬಿ ಕೇರ್ ಒಂದು ರೂಮ್ ಕೂಡ ಒಂದು ಮಾಡಲಾಗಿದೆ. ಈ ಮಕ್ಕಳ ತಾಯಂದಿರಿಗೆ ಒಂದು ಮಕ್ಕಳ ಒಂದು ಆರೈಕೆಗಾಗಿ ಒಂದು ಇಲ್ಲಿ ಪ್ರತಿ ಒಂದು ಹಾಲ್ನಲ್ಲಿ ರೂಮನ್ನು ಒಂದು ಇಡಲಾಗಿದೆ ಅಂತಲೇ ಹೇಳ್ಬೋದು. ಪ್ರತಿ ರೂಮಲ್ಲೂ ನಿಮಗೆ ಒಂದು ಕುಡಿಯುವ ನೀರಿನ ವ್ಯವಸ್ಥೆ ಕೂಡ ಇದೆ. ಸೊ ಈ ಒಂದು ಬಿಲ್ಡಿಂಗು ಎರಡು ಅಂತಸ್ತಿನ ಒಂದು ಬಿಲ್ಡಿಂಗ್ ಆಗಿದೆ ಅಂತಲೇ ಹೇಳ್ಬೋದು. ಒಂದು ಕೆಳಗಡೆ ಒಂದು ಎಂಟು ರೂಮ್ ಬರ್ತದೆ, ಅದೇ ಥರ ಒಂದು ಮೇಲ್ಗಡೆ ಎಂಟು ರೂಮ್ ಬರ್ತದೆ. ಸೊ ಈ ಒಂದು ರೂಮನ್ನು ಒಂದು ಎಂಟ್ರಿ ಆದಮೇಲೆ ನೀವು ಒಂದು ದೇವರ ದರ್ಶನವನ್ನು ಪಡಿಬೋದಾಗಿದೆ. ಇದು ಬಂದ್ಬಿಟ್ಟು ಒಂದು ಲಾಸ್ಟ್ ರೂಮ್ ಅಂತಲೇ ಹೇಳ್ಬೋದು. ಇಲ್ಲಿಂದ ನೀವು ಒಂದು ಎಕ್ಸಿಟ್ ಆದರೆ ನಿಮಗೆ ಒಂದು ಟೆಂಪಲ್ ಕಾಣಿಸ್ತದೆ. ಇಲ್ಲಿಂದ ಒಂದು ಎಕ್ಸಿಟ್ ಆಗಿ ನೀವೊಂದು ದೇವರ ದರ್ಶನಕ್ಕೆ ಒಂದು ಪಡಿಲಿಕ್ಕೆ ಹೋಗ್ಬೋದಾಗಿದೆ. ಸರೌಂಡಿಂಗಲ್ಲಿ ನಿಮಗೆ ಈ ಥರ ಒಂದು ಸಿಗ್ತದೆ ಅಂತಲೇ ಹೇಳ್ಬೋದು. ಇಲ್ಲೂ ಕೂಡ ಒಂದು ಎ ಐ ಕ್ಯಾಮ್ರಾವನ್ನು ಬಳಸಿದ್ದಾರೆ. ನೀವು ಎಕ್ಸಿಟ್ ಆಗಿರುವ ಒಂದು ಇಮೇಜ್ ಕೂಡ ಇದರಲ್ಲಿ ಕ್ಯಾಪ್ಚರ್ ಆಗ್ತದೆ ಅಂತಲೇ ಹೇಳ್ಬೋದು. ಈ ಥರ ಈ ಒಂದು ಬಾಗಿಲಿಂದ ನೀವೊಂದು ದೇವರ ದರ್ಶನಕ್ಕೆ ಹೋಗ್ಬೋದಾಗಿದೆ. ಇಲ್ಲಿ ನೀವು ನೋಡ್ಬೋದು, ಅಲ್ಲಲ್ಲಿ ನಿಮಗೆ ಒಂದು ಕೌಂಟ್ರ್ ಒಳಗಡೆ ಒಂದು ಸೇವಾ ಕೌಂಟ್ರ್ ಇದೆ. ನೀವು ಅಲ್ಲಿ ಒಂದು ರಸೀದಿಯನ್ನು ಒಂದು ಪಡ್ಕೊಳ್ಬೋದಾಗಿದೆ. ಸೊ ಇಲ್ಲಿಂದ ಒಂದು ಎಕ್ಸಿಟ್ ಆಗಿ ನೀವೊಂದು ದೇವರ ದರ್ಶನಕ್ಕೆ ಈ ದಾರಿಯಲ್ಲಿ ಹೋಗ್ಬೋದಾಗಿದೆ ಅಂತಲೇ ಹೇಳ್ಬೋದು. ಸುತ್ತಲೂ ನಿಮಗೆ ಈ ಥರ ಒಂದು ಟೆಂಪಲ್ನ ಒಂದು ಹಿಂದುಗಡೆಯಿಂದ ಒಂದು ನೋಡ್ಲಿಕ್ಕೆ ಸಿಗ್ತದೆ ಅಂತಲೇ ಹೇಳ್ಬೋದು. ಈ ಕ್ಯೂ ಕಾಂಪ್ಲೆಕ್ಸ್ ಒಂದು ಭಕ್ತಾದಿಗಳಿಗೆ ಒಂದು ತುಂಬಾ ಒಂದು ಖುಷಿಯಾಗಿರುವಂಥ ಒಂದು ವಿಚಾರ ಅಂತಲೇ ಹೇಳ್ಬೋದು. ಈ ಥರ ನಿಮಗೆ ಈ ಕಾಂಪ್ಲೆಕ್ಸ್ ಒಂದು ನೋಡ್ಲಿಕ್ಕೆ ಸಿಗ್ತದೆ.
ಹಲೋ ಫ್ರೆಂಡ್ಸ್, ಇದಿಷ್ಟು ಒಂದು ಕ್ಯೂ ಕಾಂಪ್ಲೆಕ್ಸ್ ಹೊಸದಾಗಿ ಓಪನ್ ಆಗಿರೋದು. ಸೊ ನೀವು ಕೂಡ ಒಂದು ಒಮ್ಮೆ ಬಂದಾಗ ಭೇಟಿ ಕೊಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗುವ. ಧನ್ಯವಾದಗಳು.